ನಮಸ್ಕಾರ, Sanatana vichara ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ದೇಹದ ಉಷ್ಣತೆಯಿಂದ ಉಂಟಾಗುವಂತಹ ಸಮಸ್ಯೆಗಳಾದ ಕೂದಲು ಉದುರುವಿಕೆ, ಸ್ಕಿನ್ ರ್ಯಾಷಸ್ ಆಗುವಂಥದ್ದು, ಮಲಬದ್ಧತೆ, ನಿದ್ದೆ ಬರದೇ ಇರುವಂಥದ್ದು ಮುಂತಾದ ಉಷ್ಣಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಸರಳವಾಗಿ ಮಾಡಿಕೊಳ್ಳಬಹುದಾದಂತಹ ಬಣ್ಣದ ಥೆರಪಿಯನ್ನು ನೋಡೋಣ. ನಮ್ಮ ದೇಹದಲ್ಲಿ ಯಾವಾಗ ಹೀಟ್ ಹೆಚ್ಚಾಗಿರುತ್ತದೋ ದೇಹದ ಪೋಷಣೆ ಕಡಿಮೆಯಾಗುತ್ತದೆ. ಏಕೆಂದರೆ ಹೀಟ್ ಎನ್ನುವಂಥದ್ದು ಚಟುವಟಿಕೆಯನ್ನು ಉಂಟು ಮಾಡಿದರೆ ಶೀತ ಎನ್ನುವಂಥದ್ದು ದೇಹದ ಪೋಷಣೆಯನ್ನು ಸೂಚಿಸುತ್ತದೆ. ಈ ಪೋಷಣೆಯ ವ್ಯತ್ಯಾಸದಿಂದ ಉಂಟಾಗುವಂತಹ ತೊಂದರೆಗಳಾದ ಕೂದಲುದುರುವಿಕೆ, ನಿದ್ದೆ ಬರದೇ ಇರುವಂಥದ್ದು, ಕಣ್ಣು ಉರಿಯಾಗುವಂಥದ್ದು, ತಲೆನೋವು, ಗ್ಯಾಸ್ಟ್ರಿಕ್ಕು, ಉರಿಮೂತ್ರ, ಕಿಡ್ನಿ ಸ್ಟೋನು ಮುಂತಾದ ಉಷ್ಣಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಹೆಚ್ಚಾಗುತ್ತಿರುತ್ತವೆ. ಇದನ್ನು ಕಡಿಮೆ ಮಾಡಲು ಕಲರ್ ಥೆರಪಿಯಲ್ಲಿ ಈ ಹಸಿರು ಬಣ್ಣವನ್ನು ಬಳಸುತ್ತೇವೆ. ನೋಡಿ, ಈ ಎಡಗೈ ತೋರು ಬೆರಳು ಅಗ್ನಿತತ್ವವನ್ನು ಸೂಚಿಸುತ್ತದೆ. ಅದೇ ರೀತಿ ಬಲಗೈ ತೋರು ಬೆರಳು ಜಲತತ್ವವನ್ನು ಸೂಚಿಸುತ್ತದೆ. ಈ ಉಷ್ಣವನ್ನು ಕಡಿಮೆ ಮಾಡಬೇಕು ಅಂತಂದರೆ ಈ ಒಂದು ಜಲತತ್ವವನ್ನು ಹೆಚ್ಚಿಸಬೇಕು. ಈ ಎಡಗೈ ತೋರು ಬೆರಳು ಏನಿದೆ ಇದರ ಒಂದು ಉಗುರಿನ ಕೆಳಗಡೆ ಈ ರೀತಿ ಹಸಿರು ಬಣ್ಣವನ್ನು ಹಚ್ಚುವುದು ಒಂದು. ಎರಡನೇದು ಬಲಗೈ ತೋರು ಬೆರಳಿನ ಹಿಂದೆ ಈ ರೀತಿ ಹಸಿರು ಬಣ್ಣವನ್ನು ಹಚ್ಚುವುದು. ಇದರಿಂದ ದೇಹದಲ್ಲಿ ಉಷ್ಣ ಶಕ್ತಿಯು ನಿಯಂತ್ರಣಗೊಳ್ಳುತ್ತದೆ. ಇಲ್ಲಿ ಹಸಿರು ಬಣ್ಣವನ್ನು ಎರಡು ತೋರು ಬೆರಳುಗಳಿಗೆ ಹಚ್ಚುವುದರಿಂದ ದೇಹದಲ್ಲಿನ ಉಷ್ಣ ಶಕ್ತಿಯ ನಿಯಂತ್ರಣ ಈ ಒಂದು ಕಲರ್ ಅಂದರೆ ಹಸಿರು ಬಣ್ಣದ ಥೆರಪಿಯಿಂದ ಉಂಟಾಗುತ್ತದೆ. ಇದೊಂದು ಮೆಥಡು. ಇನ್ನೊಂದು ಮೆಥಡನ್ನು ನೋಡ್ಬೋದು ಅಂತಂದರೆ ಈ ಹಸಿರು ಬಣ್ಣದಿಂದ ಅಂಗೈ ಮೇಲೆ ಸಂಖ್ಯೆ ನಾಲ್ಕು ಅಂತ ಬರ್ಕೊಳ್ಳುವಂಥದ್ದು. ಇದು ಏನು ಮಾಡುತ್ತೆ ಅಂತಂದರೆ ನಮ್ಮ ದೇಹದಲ್ಲಿರುವಂತಹ ಉಷ್ಣ ಶಕ್ತಿಯನ್ನು ನಿಯಂತ್ರಿಸಿ ಜಲತತ್ವವನ್ನು ಹೆಚ್ಚು ಮಾಡುತ್ತದೆ. ಅಥವಾ ಇನ್ನೊಂದು ಮೆಥಡ್ ಇದೆ, ಸಂಖ್ಯೆ ನಾಲ್ಕು ಎನ್ನುವುದನ್ನು ಬಿಳಿ ಹಾಳೆಯ ಮೇಲೆ ಹಸಿರು ಬಣ್ಣದಿಂದ ಬರೆದು ತಮ್ಮ ಬಳಿ ಇಟ್ಟುಕೊಳ್ಳುವುದು. ಇವುಗಳಲ್ಲಿ ಯಾವುದಾದರೂ ಒಂದು ಮೆಥಡನ್ನು ಬಳಸಿ ನಿಮ್ಮ ದೇಹದಲ್ಲಿನ ಉಷ್ಣಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿಂದ ಹೊರಬರಬಹುದು. ದೇಹದ ಉಷ್ಣ ಕಡಿಮೆ ಮಾಡಿಕೊಳ್ಳುವುದರಿಂದ ಕೂದಲು ಉದುರುವಿಕೆ, ತಲೆನೋವು, ಗ್ಯಾಸ್ಟ್ರಿಕ್ಕು ಮುಂತಾದ ಉಷ್ಣಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿಂದ ಹೊರಬರಲು ಸಹಾಯವಾಗುತ್ತದೆ. ಇದರ ಜೊತೆಗೆ ಮಧ್ಯಾಹ್ನದ ಸಮಯದಲ್ಲಿ ಎಳನೀರನ್ನು ಕುಡಿಯುವಂಥದ್ದು.
ಹಣ್ಣು, ತರಕಾರಿಗಳನ್ನು ಸಂಜೆ ನಾಲ್ಕು ಗಂಟೆ ಒಳಗಡೆ, ಯಾಕೆಂದರೆ ವಾತಾವರಣದಲ್ಲಿ ಯಾವಾಗ ಹೆಚ್ಚು ಬಿಸಿ ಇರುತ್ತೋ ಆ ಸಮಯದಲ್ಲಿ ನಾವು ಈ ಹಣ್ಣು ಹಂಪಲು ತಿನ್ನುವಂಥದ್ದು ಅಥವಾ ಎಳ್ನೀರನ್ನು ಕುಡಿಯುವಂಥದ್ದು ಮಾಡುವುದರಿಂದ ದೇಹದಲ್ಲಿರುವಂತಹ ಉಷ್ಣಕ್ಕೆ ಸಮತೋಲನವಾಗುತ್ತದೆ. ಇವಿಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು. ಇನ್ನಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಚಾರಗಳಿಗೆ ಹಿಂದೆ ನಮ್ಮ Sanatana ವಿಚಾರ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ. ಧನ್ಯವಾದಗಳು.